ಕರೆದು ಹೆಣ್ಣು ಕೊಟ್ಟರೆ ಮಲ್ಲೊಗರ ಬಂತಂತೆ ಈ ಕನ್ನಡ ಗಾದೆ ಮಾತನ್ನು ವಿಸ್ತರಿಸೋಣ. ಕರೆದು ಹೆಣ್ಣು ಕೊಟ್ಟರೆ ಮಲ್ಲೊಗರ ಬಂತಂತೆ ಗಾದೆಮಾತಿನ ವಿಸ್ತರಣೆ. ಈ ಗಾದೆಮಾತು ಪ್ರೀತಿಯಿಂದ, ವಿಶ್ವಾಸದಿಂದ ಮತ್ತು ಬಯಸಿ ನೀಡಿದ ಯಾವುದೇ ವಿಷಯಕ್ಕೆ ಸಿಗುವ ಮರ್ಯಾದೆ, ಗೌರವ ಮತ್ತು ಸಂತೋಷವನ್ನು ಸೂಚಿಸುತ್ತದೆ. ಇಲ್ಲಿ ಹೆಣ್ಣು ಎಂಬುದು ಕೇವಲ ಮಗಳನ್ನೋ ಅಥವಾ ವಧುವನ್ನೋ ಮಾತ್ರವಲ್ಲದೆ ಯಾವುದೇ ಬೆಲೆಬಾಳುವ ವಸ್ತು ಅಥವಾ ನಿರ್ಧಾರವನ್ನು ಪ್ರತಿನಿಧಿಸುತ್ತದೆ. ಹಾಗೆಯೇ ಮಲ್ಲೊಗರ ಎಂಬುದು ಯಾವುದೇ ವಿಶೇಷವಾದ, ಮೆಚ್ಚುಗೆಗೆ ಪಾತ್ರವಾದ ಫಲಿತಾಂಶ ಅಥವಾ ಲಾಭವನ್ನು ಸೂಚಿಸುತ್ತದೆ. ಈ ಗಾದೆ ಮಾತಿನ ಆಳವಾದ ಅರ್ಥವನ್ನು ಕೆಳಗೆ ನೀಡಲಾಗಿದೆ. ಸ್ವಇಚ್ಛೆಯಿಂದ ನೀಡಿದಾಗ ಗೌರವ. ಯಾರಾದರೂ ತಮ್ಮ ಇಚ್ಛೆಯಿಂದ, ಪ್ರೀತಿಯಿಂದ ಯಾವುದನ್ನಾದರೂ ನೀಡಿದಾಗ ಅದನ್ನು ಸ್ವೀಕರಿಸುವವರು ಅದಕ್ಕೆ ಹೆಚ್ಚಿನ ಗೌರವ ನೀಡುತ್ತಾರೆ. ಬಲವಂತದಿಂದ ಅಥವಾ ಒತ್ತಾಯದಿಂದ ಪಡೆದ ಯಾವುದೇ ವಿಷಯಕ್ಕೆ ಈ ಮಟ್ಟದ ಮರ್ಯಾದೆ ಸಿಗುವುದಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ತನ್ನ ಮಗಳನ್ನು ಇಷ್ಟಪಟ್ಟು ಒಳ್ಳೆಯ ಮನೆತನಕ್ಕೆ ಮದುವೆ ಮಾಡಿಕೊಟ್ಟರೆ ಆ ಮನೆತನದಲ್ಲಿ ಅವಳಿಗೆ ಗೌರವಯುತ ಸ್ಥಾನಮಾನ ಸಿಗುತ್ತದೆ. ಆದರೆ ಒತ್ತಾಯದಿಂದ ಮದುವೆ ಮಾಡಿಕೊಟ್ಟರೆ ಆ ಸಂಬಂಧದಲ್ಲಿ ಇಷ್ಟವಿಲ್ಲದ ಒಂದು ಪರಿಸ್ಥಿತಿ ಉಂಟಾಗಬಹುದು. ಸಂಬಂಧಗಳ ಮೌಲ್ಯ. ಈ ಗಾದೆಮಾತು ಮನುಷ್ಯ ಸಂಬಂಧಗಳಲ್ಲಿ ವಿಶ್ವಾಸ ಮತ್ತು ಪರಸ್ಪರ ಗೌರವದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಪ್ರೀತಿ ಮತ್ತು ವಿಶ್ವಾಸದಿಂದ ಕಟ್ಟಿದ ಸಂಬಂಧಗಳು ಹೆಚ್ಚು ಭದ್ರವಾಗಿರುತ್ತವೆ ಮತ್ತು ಸಂತೋಷವನ್ನು ತರುತ್ತವೆ. ಹೆಣ್ಣು ಕೊಡುವ ವಿಚಾರದಲ್ಲಿ ಮಾತ್ರವಲ್ಲದೆ ವ್ಯಾಪಾರ, ವ್ಯವಹಾರ, ಸ್ನೇಹ ಹೀಗೆ ಎಲ್ಲ ಸಂಬಂಧಗಳಲ್ಲೂ ಈ ಸೂತ್ರ ಅನ್ವಯಿಸುತ್ತದೆ. ನಂಬಿಕೆಯಿಂದ ಒಬ್ಬರಿಗೆ ಸಹಾಯ ಮಾಡಿದರೆ ಅದಕ್ಕೆ ತಕ್ಕ ಫಲ ಮತ್ತು ಮರ್ಯಾದೆ ಲಭಿಸುತ್ತದೆ. ಪರಸ್ಪರ ಒಪ್ಪಿಗೆಯ ಮಹತ್ವ. ಯಾವುದೇ ಮಹತ್ವದ ನಿರ್ಧಾರದಲ್ಲಿ, ಅದರಲ್ಲೂ ವಿಶೇಷವಾಗಿ ಮದುವೆಯಂತಹ ನಿರ್ಧಾರಗಳಲ್ಲಿ, ಪರಸ್ಪರ ಒಪ್ಪಿಗೆ ಮತ್ತು ಸಮ್ಮತಿ ಬಹಳ ಮುಖ್ಯ. ಎರಡೂ ಕಡೆಯವರು ಇಷ್ಟಪಟ್ಟು ಸಂಬಂಧವನ್ನು ಬೆಳೆಸಿದಾಗ ಅದು ಸುಖಮಯವಾಗಿರುತ್ತದೆ. ಇಲ್ಲಿ ಕರೆದು ಎಂದರೆ ಇಷ್ಟಪಟ್ಟು, ನಂಬಿಕೆಯಿಂದ ಆಹ್ವಾನಿಸಿ ಎಂದರ್ಥ. ಹಿತಕರ ಫಲಿತಾಂಶ. ಪ್ರೀತಿಯಿಂದ ಮತ್ತು ವಿಶ್ವಾಸದಿಂದ ಕೈಗೊಂಡ ನಿರ್ಧಾರಗಳು ಸಾಮಾನ್ಯವಾಗಿ ಉತ್ತಮ ಫಲಿತಾಂಶಗಳನ್ನು ನೀಡುತ್ತವೆ. ಮಲ್ಲೊಗರ ಬಂತು ಎಂದರೆ ಶುಭ, ಶ್ರೇಯಸ್ಕರವಾದ ಅಥವಾ ಸಂತೋಷಕರವಾದ ಫಲಿತಾಂಶ ಸಿಕ್ಕಿತು ಎಂದರ್ಥ. ಅಂದರೆ ಕೊಟ್ಟವರಿಗೂ ಪಡೆದವರಿಗೂ ಇಬ್ಬರಿಗೂ ಸಂತೋಷವಾಗುವಂತಹ ಸನ್ನಿವೇಶ ನಿರ್ಮಾಣವಾಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕರೆದು ಹೆಣ್ಣು ಕೊಟ್ಟರೆ ಮಲ್ಲೊಗರ ಬಂತಂತೆ ಎಂಬ ಗಾದೆಮಾತು ಸಂಬಂಧಗಳಲ್ಲಿ ವಿಶ್ವಾಸ, ಪ್ರೀತಿ ಮತ್ತು ಪರಸ್ಪರ ಒಪ್ಪಿಗೆಯ ಮಹತ್ವವನ್ನು ತಿಳಿಸುತ್ತದೆ ಮತ್ತು ಇಂತಹ ಗುಣಗಳಿಂದ ಉತ್ತಮ ಹಾಗೂ ಸಂತೋಷಕರ ಫಲಿತಾಂಶಗಳು ದೊರೆಯುತ್ತವೆ ಎಂದು ಸೂಚಿಸುತ್ತದೆ.